ಸದಾ ಒಂದಲ್ಲ ಒಂದು ಉತ್ತಮ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತಮ್ಮದೇ ಆದ ಕೊಡುಗೆಗಳನ್ನು ಸಮಾಜಕ್ಕೆ ನೀಡುತ್ತಾ ಬರುತ್ತಿರುವ ಶಿರಾ ತಾಲೂಕಿನ ಹೆಸರಾಂತ ಜೀನಿ ಕಂಪನಿಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಐಎಎಸ್, ಕೆಎಎಸ್ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಇಂದು ಸಿರಾನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದರು. ಈ ಕಾರ್ಯಕ್ರಮದ ಉದ್ದೇಶ ಒಂದೇ, ಸಿರಾ ತಾಲೂಕಿನಲ್ಲಿ ಕೂಡ ಐಎಎಸ್ ಮತ್ತು ಕೆಎಎಸ್ ಅಧಿಕಾರಿಗಳು ಹೆಚ್ಚಿನದಾಗಿ ಹೊರಹೊಮ್ಮಬೇಕು ಎನ್ನುವುದು. ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಸಾಧಿಸುವ ಛಲವಿದ್ರೆ ನಿಮ್ಮ ಸಾಧನೆಗೆ ನಮ್ಮ ಜೀನಿ ಕಂಪನಿ ಸದಾ ಬೆನ್ನೆಲುಬಾಗಿ ನಿಲ್ಲುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಶಿರಾ ತಾಲೂಕಿನಿಂದ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಐಎಎಸ್, ಕೆಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿಗೆ ಜೀನಿ ಕಂಪನಿ ವತಿಯಿಂದ ಕಳುಹಿಸಲಾಗುತ್ತಿದೆ. ಇದಕ್ಕೆ ತಗಲುವ ವೆಚ್ಚವನ್ನು ನಮ್ಮ ಜೀನಿ ಕಂಪನಿಯು ಭರಿಸಲಿದೆ ಎಂದು ತಿಳಿಸಿದ ಜೀನಿ ಸಂಸ್ಥೆಯ ಸಂಸ್ಥಾಪಕರಾದ ದಿಲೀಪ್ ಕುಮಾರ್ ಅವರು. ಸಿರಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಐಕ್ಯೂಎಸಿ ಮತ್ತು ಪ್ಲೇಸ್ಮೆಂಟ್ ಸೆಲ್ ಹಾಗೂ ಜೀನಿ ಆಹಾರ ಉತ್ಪನ್ನಗಳು ಇವರ ಸಹಯೋಗದಲ್ಲಿ ಏರ್ಪಡಿಸಿದ್ದ ಐಎಎಸ್ ಹಾಗೂ ಕೆಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಿರಾ ತಾಲೂಕಿನ ಯರಗುಂಟೆ ಗ್ರಾಮದ ಐಎಎಸ್ ಅಧಿಕಾರಿಯಾದ ಅಸಿಸ್ಟೆಂಟ್ ಕಲೆಕ್ಟರ್ ಕಲ್ಪಶ್ರೀ ಅವರು, ಛಲದಿಂದ ಓದಿದ್ರೆ ಐಎಎಸ್ ಪಾಸ್ ಮಾಡುವುದು ಕಷ್ಟವೇನಲ್ಲ. ನೀರು ಮೃದುವಾಗಿದ್ರೂ ಕೂಡ ಒಂದು ಬಂಡೆಯನ್ನೇ ಕರಗಿಸುತ್ತದೆ. ಅದೇ ರೀತಿ ನಾವು ಸಾಧಿಸಲೇಬೇಕು ಎಂಬ ಛಲದಿಂದ ಓದಿದ್ರೆ ಐಎಎಸ್ ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಪಾಸ್ ಮಾಡುವುದು ಕಷ್ಟವೇನಲ್ಲ. ಆದರೆ ಸತತ ಪರಿಶ್ರಮ ಅತ್ಯಗತ್ಯ. ದಿನಕ್ಕೆ ಕನಿಷ್ಠ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ಸುಮಾರು ಒಂದು ವರ್ಷಗಳ ಕಾಲ ಓದಿಗಾಗಿ ಶ್ರಮಿಸಬೇಕು. ಮನಸ್ಸು ಮಾಡಿದರೆ ಯಾವುದೂ ಕಷ್ಟವಲ್ಲ ಎಂದು ಆಂಧ್ರಪ್ರದೇಶ ಗುಂಟೂರಿನ ಅಸಿಸ್ಟೆಂಟ್ ಕಲೆಕ್ಟರ್ ಕಲ್ಪಶ್ರೀ ಅವರು ಹೇಳಿದರು. ಐಎಎಸ್ ಸ್ಪರ್ಧಾತ್ಮಕ ಪರೀಕ್ಷೆ ತೆಗೆದುಕೊಳ್ಳುವವರು ಐಎಎಸ್ ಪರೀಕ್ಷೆಯನ್ನು ತಪಸ್ಸಿನ ರೀತಿಯಲ್ಲಿ ತೆಗೆದುಕೊಂಡು ಸತತ ಪರಿಶ್ರಮದಿಂದ ಓದಿದ್ರೆ ಯಶಸ್ಸು ಖಂಡಿತ ಸಿಗುತ್ತದೆ. ಕಠಿಣ ಪರಿಶ್ರಮದಿಂದ ಓದಿದ್ರೆ ಐಎಎಸ್ ಪಾಸ್ ಮಾಡುವುದು ಕಷ್ಟವೇನಲ್ಲ. ಶಿರಾ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಿರುವ ನನಗೆ ನಮ್ಮ ತಾಲೂಕಿನವರು ಐಎಎಸ್ ಅಧಿಕಾರಿಗಳಾಗಬೇಕೆಂಬ ಆಸೆ ಇದೆ. ಆದ್ದರಿಂದ ಆಸಕ್ತಿಯುಳ್ಳವರು ಯಾರೇ ಆಗಲಿ ನಮ್ಮನ್ನು ಸಂಪರ್ಕಿಸಿದರೆ ಅವರಿಗೆ ಸೂಕ್ತ ಮಾರ್ಗದರ್ಶನ ನೀಡುತ್ತೇವೆ. ಐಎಎಸ್ ಪರೀಕ್ಷೆಗೆ ಸರ್ಕಾರಗಳು ಕೂಡ ಪ್ರೋತ್ಸಾಹಧನ ನೀಡುತ್ತಿದ್ದು, ಸರ್ಕಾರದಿಂದ ವಿದ್ಯಾರ್ಥಿ ವೇತನ ಸೇರಿದಂತೆ ಹಲವು ಸೌಲಭ್ಯಗಳಿವೆ. ಇದನ್ನು ಉಪಯೋಗಿಸಿಕೊಂಡು ಯಶಸ್ಸು ಗಳಿಸಿ ಎಂದರು.
ಎಬಿಸಿಡಿ ಮಂತ್ರ ಅಳವಡಿಸಿಕೊಳ್ಳಿ. ಐಎಎಸ್ ಓದುವವರು ಎಬಿಸಿಡಿ ಮಂತ್ರವನ್ನು ತಮ್ಮ ಅಭ್ಯಾಸದಲ್ಲಿ ಅಳವಡಿಸಿಕೊಳ್ಳಿ. ಎ ಅಂದ್ರೆ ಆಂಬಿಷನ್, ಗುರಿ. ಬಿ ಎಂದರೆ ಬಿಲೀಫ್, ನಂಬಿಕೆ. ಸಿ ಎಂದರೆ ಕನ್ಸಿಸ್ಟೆಂಟ್, ಸ್ಥಿರತೆ. ಡಿ ಎಂದರೆ ಡೆಡಿಕೇಶನ್, ಸಮರ್ಪಣಾ ಮನೋಭಾವ. ಅಳವಡಿಸಿಕೊಂಡ್ರೆ ಯಶಸ್ಸು ತಾನಾಗಿಯೇ ಸಿಗುತ್ತದೆ ಎಂದರು. ಇನ್ನು ಕಾಲೇಜು ಶಿಕ್ಷಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಡಾಕ್ಟರ್ ರಾಮಕೃಷ್ಣ ರೆಡ್ಡಿ ಮಾತನಾಡಿ, ವಿದ್ಯಾರ್ಥಿಗಳು ಪದವಿ ಹಂತದಲ್ಲಿಯೇ ನಾವು ಮುಂದೆ ಯಾವ ಹುದ್ದೆ ಪಡೆಯಬೇಕು ಎಂಬುದನ್ನು ನಿರ್ಧರಿಸಿ ಅದಕ್ಕೆ ತಕ್ಕಂತೆ ಸೂಕ್ತ ಮಾರ್ಗದರ್ಶನಗಳನ್ನು ಪಡೆದು ಅಭ್ಯಾಸ ಮಾಡಬೇಕು. ಶಿರಾ ತಾಲೂಕಿನವರಾದ ಕಲ್ಪಶ್ರೀ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿ ನವೋದಯ ಶಿಕ್ಷಣ ಪಡೆದು ಐಎಎಸ್ ಪರೀಕ್ಷೆ ಪಾಸು ಮಾಡಿ ಅಧಿಕಾರಿಯಾಗಿದ್ದಾರೆ. ನೀವು ಸಹ ಇರುವ ಅವಕಾಶಗಳನ್ನು ಉಪಯೋಗಿಸಿಕೊಂಡು ಯಶಸ್ಸು ಗಳಿಸಿ. ವಿದ್ಯಾಭ್ಯಾಸದ ಜೊತೆಗೆ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಿ. ಪದವಿ ಮುಗಿದ ತಕ್ಷಣ ಶಿಕ್ಷಣ ಮೊಟಕುಗೊಳಿಸಬೇಡಿ. ಉನ್ನತ ವಿದ್ಯಾಭ್ಯಾಸ ಮಾಡಿ ಉನ್ನತ ಹುದ್ದೆ ಪಡೆಯಿರಿ ಎಂದರು. ಇನ್ನು ಜೀನಿ ಆಹಾರ ಉತ್ಪನ್ನಗಳ ಮಾಲೀಕರಾದ ದಿಲೀಪ್ ಕುಮಾರ್ ಅವರು ಮಾತನಾಡಿ, ಐಎಎಸ್ನಂತಹ ಉನ್ನತ ಹುದ್ದೆಗಳನ್ನು ಶಿರಾ ತಾಲೂಕಿನ ಯುವಕ ಯುವತಿಯರು ಪಡೆಯಬೇಕೆಂಬ ಉದ್ದೇಶದಿಂದ ಜೀನಿ ಉತ್ಪನ್ನಗಳ ಮಾರಾಟದಿಂದ ಬರುವ ಲಾಭಾಂಶದಲ್ಲಿ ಶೇಕಡ ಹತ್ತರಷ್ಟನ್ನು ಐಎಎಸ್ ಓದುವವರಿಗೆ ಸಹಾಯ ಮಾಡಲು ನಿರ್ಧರಿಸಿದ್ದೇನೆ. ಪ್ರತಿ ವರ್ಷ ಇಬ್ಬರಿಗೆ ಐಎಎಸ್ ಓದಲು ಸಂಪೂರ್ಣ ಖರ್ಚು ವೆಚ್ಚ ನೀಡುತ್ತೇನೆ. ತಾಲೂಕಿನ ಯಾರು ಬೇಕಾದರೂ ಕೂಡ ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದರು. ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ಕುಮಾರಿ ಹರ್ಷಿತಾ ಡಿಎಂ ಅವರಿಗೆ ಸನ್ಮಾನಿಸಲಾಯಿತು. ಧಾರವಾಡ ಐಎಎಸ್ ಅಕಾಡೆಮಿಯ ದರ್ಶನ್ ಎಸ್ ಶೇಟ್, ವಾಣಿಜ್ಯ ಇಲಾಖೆಯ ನಿವೃತ್ತ ಉಪಾಯುಕ್ತರಾದ ಶ್ರೀಕಾಂತ್ ಹೆಚ್ಆರ್ ಅವರು ವಿಶೇಷ ಉಪನ್ಯಾಸ ನೀಡಿದರು. ಇನ್ನು ಐಕ್ಯೂಎಸಿ ಸಂಚಾಲಕರಾದ ಡಾಕ್ಟರ್ ಗಿರೀಶ್, ಡಾಕ್ಟರ್ ಹೊನ್ನಾಂಜನೇಯ, ಡಾಕ್ಟರ್ ಶಿವಣ್ಣ, ಸುಕನ್ಯಾ, ಶಾಸಕ ಟಿಬಿ ಜಯಚಂದ್ರ, ನಗರಸಭೆ ಅಧ್ಯಕ್ಷ ಪೂಜಾ ಪೆದ್ದರಾಜು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅರೇಹಳ್ಳಿ ರಮೇಶ್, ನಗರಸಭಾ ಸದಸ್ಯರಾದ ರಾಧಾಕೃಷ್ಣ, ರೂಪೇಶ್ ಕೃಷ್ಣಯ್ಯ ಸೇರಿದಂತೆ ಹಲವರು ಭಾಗವಹಿಸಿದ್ರು.
ಯಾವ ಥರ ಯೋಚನೆ ಮಾಡ್ತೀವಿ ಅಂತಂದರೆ, ನಮ್ಮ ಊರು ನಾವು ಇಲ್ಲಿ ಇಲ್ಲಿರೋರು ನಮ್ಮ ಊರು ಅಂತ ನಾವು ಥಿಂಕ್ ಮಾಡ್ತೀವಿ. ಬಟ್ ನಾವು ನಮ್ಮ ರಾಜ್ಯ, ನಮ್ಮ ದೇಶ, ನಮ್ಮ ದೇಶದಲ್ಲಿ ನಾವು ಎಲ್ಲೇ ಇದ್ರು generally I A S officers national ಇಂಟಿಗ್ರಿಟಿನ form ಮಾಡೋಕ್ಕೆ ತುಂಬ ಯೋಚನೆ ಮಾಡ್ತಾರೆ. ಸೆಂಟ್ರಲ್ ಲೆವೆಲಲ್ಲೂ ಅಷ್ಟೇ. ಜನರಲಿ ಮುಂಚೆ ಹೆಂಗಿರ್ತಿತ್ತು ಅಂತಂದರೆ, ಕರ್ನಾಟಕದವರು ಆಂಧ್ರ ಅಥವಾ ತಮಿಳ್ನಾಡು ಆ ಥರನೇ ಇರೋರು. South regionalisation of Indian all India services ಅವರು ಸ್ಪೆಷಲಿ ಹೈಯರ್ ಲೆವೆಲಲ್ಲಿ ಆಲ್ ಇಂಡಿಯಾ ಸರ್ವಿಸ್ ಹೋದ ಆಫೀಸರ್ಸ್ ಇದ್ದಾಗ ಅವ್ರವ್ರ ಓನ್ ಸ್ಟೇಟು, ಅವ್ರವ್ರ ಓನ್ ಇದನ್ನ ಥಿಂಕ್ ಮಾಡ್ತಾರೆ. ಬಟ್ ನಮ್ಮದು ನಮಗೆ ನಾವಿಷ್ಟು ಸೇಫ್ ಆಗಿರೋದಕ್ಕೆ ರೀಸನ್ ಯಾರು ಅಂತಂತಂದ್ರೆ all in like all India service and defence service ಅದೆಲ್ಲ ಕನ್ಸಿಡರ್ ಮಾಡ್ಬಿಟ್ಟು ಇಲ್ಲಿರೋ ಜನಗಳನ್ನ, ಇಲ್ಲಿರೋ ಸೆಲೆಕ್ಟ್ ಆಗಿರೋ I A S ಆಫೀಸರ್ಸ್ನ ಅಲ್ಲಿಗೆ ಶಿಫ್ಟ್ ಮಾಡೋದು, ಈ ಥರ ಇರುತ್ತೆ. ಬಟ್ ನಿಮ್ಗೆ ಏನೇ ತೊಂದರೆ ಆಗಿದೆ ಅಂತಂದರೆ ಜೀನಿ ಇಂದ ನಾವು ಖಂಡಿತ ಮಾತಾಡ್ತೀವಿ. ನಮ್ದೊಂದು ಗ್ರೂಪ್ ಇರುತ್ತೆ, like all India service ಲೈಕ್ ಫಾರೆಸ್ಟ್ ಸರ್ವಿಸ್ ಇರ್ಬೋದು ಅಥವಾ I A S officers ಇರ್ಬೋದು, ಪೊಲೀಸ್ ಆಫೀಸರ್ಸ್ ಇರ್ಬೋದು, ನಮ್ದೆಲ್ಲ ಒಂದು ಅಸೋಸಿಯೇಷನ್ ಖಂಡಿತ ವಾಟ್ಸಪ್ ಗ್ರೂಪಲ್ಲಿ ಇದ್ದೇ ಇರುತ್ತೆ. ಕಾಂಟ್ಯಾಕ್ಟ್ ತಗೊಂಡು ನಿಮ್ಗೆ ಏನು ಅದು ಲೈಕ್ ಪ್ರಾಬ್ಲಮ್ ಆಗಿದೆಯೋ, will definitely try to resolve. ಬೇರೆ ಇಂಗ್ಲೀಷ್ ಮಾತಾಡಕ್ ಬರಲ್ಲ, ಹಿಂದಿ ಮಾತಾಡಕ್ ಬರಲ್ಲ, ಓಕೆ, ಇವಾಗ ನಿಮ್ ನಿಮ್ಮ ಒಂದು ರೀಜನ್ ಇಂದ ನಾನು ಸ್ವಲ್ಪ like I A S officer ಆಗಿದ್ದೀನಿ ಅಂತ ನಿಮ್ಗೆ ಗೊತ್ತಲ್ಲ, ಆ ಥರ ನಿಮಗೆ ಗವರ್ಮೆಂಟ್ ಇಂದ ಏನಾದರೂ ಇಶ್ಯೂಸ್ ಇದೆ ಅಂತಂದಾಗ ಖಂಡಿತ ಆ, ನಿಮ್ಮ ಲೈಕ್ ನಿಮ್ಮವರೇ ಆಗಿ ನಾವು ನಮ್ಮಲ್ಲಿ ಕೆಲವೊಂದು ಆಫೀಸರ್ಸ್ ಆದರೆ they will help you out. ನೀವು ಎಲ್ಲ ಕಡೆ ಯಾವ ಕಡೆ ಹೋದ್ರು, ಇವಾಗ ನೀವು ಈಗ ಸಪೋಸ್ ನೀವೇ ಬೇರೆ ಸ್ಟೇಟಲ್ಲಿ, ಈಗ ಆಂಧ್ರ ಅಲ್ಲಿ ಲೈಕ್ ಒಂದು ಸ್ಟಾರ್ಟ್ ಮಾಡಬೇಕು ಅನ್ಕೊಂತೀರಾ, ಬಟ್ ಬೇರೆ ಕಂಟ್ರೀಸಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂತೀರಾ, ಅವಾಗೆಲ್ಲ really all India officers, they definitely help you out. So ನಿಮ್ಮನ್ನ ನೀವು ರಿಸ್ಟ್ರಿಕ್ಟ್ ಮಾಡ್ಕೊಬೇಡಿ, ನಾವು ನಮ್ಮ ಊರಲ್ಲೇ ಇರಬೇಕು, ಬೇರೆ ಕಡೆ ಹೋಗಬಾರ್ದು, ಆ ಥರ ಎಲ್ಲ ಲೈಕ್ ಇಲ್ಲೇ ಇರಬೇಕು ಅನ್ನೋದೆಲ್ಲ. ಬಿಗ್ ಥಿಂಕ್ ಬಿಗರ್, ದೊಡ್ಡ ದೊಡ್ಡ ಬ್ರಾಡ್ ಆಗಿ ಥಿಂಕ್ ಮಾಡಿದ್ರೆ ನಿಮಗೆ ಬ್ರಾಡ್ ಲೆವೆಲಲ್ಲಿ ಆಪರ್ಚುನಿಟೀಸ್ ಸಿಗುತ್ತೆ. You can not only just ಇಲ್ಲೇ ಅಂತಲ್ಲ, ಡಿಫ್ರೆಂಟ್ ಸ್ಟೇಟ್ಸಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು. ಲೈಕ್ ಎಮ್ ಎಸ್ ಮಾಡಿ ಯು ಎಸ್ ಯು ಎಸ್ ಅಲ್ಲಿ ಕಲ್ತ್ಬಿಟ್ಟು ಮತ್ತೆ ಅದ್ರಲ್ಲಿ ಬೆಸ್ಟ್ ಏನಿದೆ ಅದನ್ನ ನಮ್ಮ ಇಂಡಿಯಾದಲ್ಲಿ ಇಂಪ್ಲಿಮೆಂಟ್ ಮಾಡೋಣ, ನಮ್ಮ ಸ್ಟೇಟಲ್ಲಿ ಇಂಪ್ಲಿಮೆಂಟ್ ಮಾಡೋಣ. ಆ ಒಂದು ಥಿಂಕ್ ಥಿಂಕಿಂಗ್ ಬಿಗರ್ ಆಗಿರಬೇಕು ಆ್ಯಂಡ್ don't restrict. ನಾನು I A S ಆಗಬೇಕು, I P S ಆಗಬೇಕು, ಅದು ಒಂದೇ ಪೇರೆಂಟ್ಸ್ ಹೇಳಿದ್ರು ಫೋರ್ಸು, ಆ ಥರ ಅಲ್ಲ. ಎನಿ ಫೀಲ್ಡ್, ಲೈಕ್ ನೀವು if you wanna be painter, be painter, but best ನಿಮ್ಮ ಬೆಸ್ಟ್ ವರ್ಷನ್ ನೀವು ತೋರಿಸ್ಬೇಕು. Be if you wanna be businessman, ನಾನು I A S A ಆಗಬೇಕು, I P S A ಆಗಬೇಕು ಅನ್ನೋದು ಹೇಳ್ತಿಲ್ಲ. ನಿಮ್ಗೆ ಯಾವುದಾದ್ರೂ ನೀವು ಫೀಲ್ಡ್ ಚೂಸ್ ಮಾಡೋದ್ರಲ್ಲಿ ನೀವು ಬೆಸ್ಟ್ ಆಗಿರಬೇಕು. ಈಗ suppose A P J Abdul Kalam ಅವರು ಏರೋನಾಟಿಕಲ್ ಇಂಜಿನಿಯರ್ ತಗೊಂಡ್ರು, he was best in his field, defence, then he went into defence sector. So ಯಾವ್ದು ಇಂಟ್ರೆಸ್ಟ್ ಬರುತ್ತೋ ನೀವು ಅದನ್ನು ಚೂಸ್ ಮಾಡ್ಬಿಟ್ಟು ಪರ್ಸಿವರೆನ್ಸ್ ಇಂದ ನೀವು ಬೆಸ್ಟ್ ಪರ್ಫಾರ್ಮ್ ಮಾಡಿದ್ರೆ ಜನರು that will be a biggest success in your life.